ನಗರದ ಹೃದಯ ಭಾಗದಾಗಿರುವ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಗಗನ್ ಮಹಲ್ ಬಡವರು, ಮಧ್ಯಮ ವರ್ಗದವರ ಅಚ್ಚುಮೆಚ್ಚಿನ ವಿಶ್ರಾಂತಿ ತಾಣವಾಗಿದೆ. ನಗರದಲ್ಲಿ ಪ್ರತಿನಿತ್ಯ ಬಿಸಿಲು ಮತ್ತು ಮಳೆ, ನೆತ್ತಿ ಸುಡುವ ಸೂರ್ಯನ ಝಳಕ್ಕೆ ಕೊಂಚ ಸಮಾಧಾನ ಪಡೆಯಲು ಜನರು ಇತ್ತ ಮುಖ ಮಾಡಿ ವಿಶ್ರಾಂತಿ ಪಡೆಯುವುದು ಸಾಮಾನ್ಯ. ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಆಟೋ ಚಾಲಕರು, ವಿವಿಧ ಸಂಘಟನೆಗಳ ಸದಸ್ಯರು ಸರ್ಕಾರಿ ಕೆಲಸಕ್ಕಾಗಿ ಜಿಲ್ಲಾಧಿಕಾರಿ ಕಚೇರಿ, ತಹಸೀಲ್ದಾರ್ ಕಚೇರಿಗೆ ಬರುವ ಜನರು ಕೆಲ ಹೊತ್ತು ಇಲ್ಲಿಯೇ ವಿಶ್ರಮಿಸುತ್ತಾರೆ. ಮಳೆಗಾಲವಿರಲಿ, ಬೇಸಿಗೆ ಇರಲಿ, ವರ್ಷದ 365 ದಿನವೂ ಗಗನ್ ಮಹಲ್ ಜನರಿಂದ ತುಂಬಿರುತ್ತದೆ. ವಿಜಯಪುರದ ಕೇಂದ್ರ ಬಸ್ ನಿಲ್ದಾಣ, ಜಿಲ್ಲಾಧಿಕಾರಿ ಕಚೇರಿ, ಹಳೆ ತಹಸೀಲ್ದಾರ್ ಕಚೇರಿ, ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಸೇರಿದಂತೆ ಗಾಂಧಿ ಚೌಕ್ ಕೂಡ ಕೊಂಚ ದೂರ ಇರುವ ಕಾರಣ ಬಡವರ ನೆಚ್ಚಿನ ತಾಣವಾಗಿ ಇದು ನಿರ್ಮಾಣವಾಗಿದೆ. ಹೃದಯ ಭಾಗದಲ್ಲಿರುವ ಗಗನ್ ಮಹಲ್ ಆವರಣ ವಿಶಾಲ ಮೈದಾನ ಹೊಂದಿದ್ದು, ಮೈದಾನದ ಪೂರ್ತಿ ಹಸಿರು ಹುಲ್ಲಿನ ಹಾಸಿಗೆ ಹೊಂದಿದೆ. ಸುತ್ತಲೂ ಬೃಹತ್ ಮರಗಳ ನೆರಳಿನಲ್ಲಿ ತಂಪು ಆವರಿಸಿದ್ದು, ಬೇಸಿಗೆ ಜಳಕ್ಕೆ ಪರಿತಪಿಸುವ ಜನರ ಸದ್ಯ ಮಳೆಗಾಲ ಆಗಮಿಸಿದ್ದು, ಮಳೆಯಿಂದ ಪಾರಾಗಲು ಇಲ್ಲಿಗೆ ಜನರು ಬರುತ್ತಾರೆ. ಹಸಿರು ಹುಲ್ಲು ಹಾಸಿನ ಮೇಲೆ ನಿತ್ಯವೂ ವಿಶ್ರಾಂತಿ ಪಡೆಯುತ್ತಾರೆ. ವಿಜಯಪುರ ನಗರವಾಗಿದ್ದರೂ ಐತಿಹಾಸಿಕ ಸುಂದರ ಉದ್ಯಾನಗಳ ಕೊರತೆ ಸದಾ ಕಾಡುತ್ತದೆ. ಗೋಳಗೊಮ್ಮಟ, ಇಬ್ರಾಹಿಂ ರೋಜಾ ಆವರಣದಲ್ಲಿ ಉದ್ಯಾನಗಳಿದ್ದರೂ ಅಲ್ಲಿ ಪ್ರವೇಶ ಶುಲ್ಕವಿದೆ. ಬಾರಾ ಕಮಾನ್ ಹಾಗೂ ಗಗನ್ ಮಹಲ್ ನಗರದ ಹೃದಯ ಭಾಗದಿಂದ ಅಣತಿ ದೂರ ಇರುವ ಕಾರಣ ಬಡವರು ಇತ್ತ ಮುಖ ಮಾಡುತ್ತಾರೆ.
ಸ್ಥಳೀಯರು ಹಾಗೆ ಹಳ್ಳಿಗಳಿಂದ ಬಂದು ಇಲ್ಲಿ ವಿಶ್ರಾಂತಿಯನ್ನ ಪಡಿತಾರೆ.
ಬೆಳಗ್ಗೆ ಹೊತ್ತು ವಿವಿಧ ಸಂಘಟನೆಗಳ ಸಭೆ, ಚರ್ಚೆಗಳು ಗಗನ ಮಹಲ್ ಮೈದಾನದಲ್ಲಿ ನಡೆಯುವುದು ಸಾಮಾನ್ಯ. ಎರಡು ನಿರ್ಣಯ ಹೋರಾಟಗಳ ಅಂಗೀಕಾರವಾಗುವುದು, ಇಂತಹ ಚರ್ಚೆಗಳು ಇದೇ ಉದ್ಯಾನದಲ್ಲಿ ನಡೆಯುತ್ತದೆ. ಮುಸ್ಸಂಜೆಯವರೆಗೂ ಒಟ್ಟಾರೆ ಗಗನ್ ಮಹಲ್ ಚಟುವಟಿಕೆಯ ಕೇಂದ್ರವಾಗಿರುತ್ತದೆ. ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಸಂತೋಷ್ ಪೂಜಾರ, ಗಗನ ಮಹಲ್ ಬಿಸಿಲು ಮಳೆಯಿಂದ ಬಸವಳಿದ ಜನರು ಇಲ್ಲಿಗೆ ಬಂದು ವಿಶ್ರಾಂತಿ ಪಡೆಯಲು ಅನುಕೂಲವಾಗಿದೆ ಎಂದರು.